ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ ಬರ್ರಿ, ಇವತ್ತು ನಾನು ಒಂದು ಉತ್ತರ ಕರ್ನಾಟಕದ ಮೋಸ್ಟ್ ಫೇವ್ರೆಟ್ ಸ್ವೀಟ್ ಅಂದರೆ ಅಳ್ಳಿಟ್ಟು ಅಂತ ಕರಿತೀವಿ ರೀ. ಈ ರೆಸಿಪಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ನೋಡ್ತಿರ್ಬೋದು ನೀವು, ಅಳ್ಳಿಟ್ಟು ಏನು ಮಸ್ತಾಗಿ ಬಂದವು, ಎಲ್ಲೂ ಒಂದು ಕ್ರ್ಯಾಕ್ ಇಲ್ಲ ಏನಿಲ್ಲ, ಅಷ್ಟು ಚೆನ್ನಾಗಿ ಬಂದವು. ಬರೀ ಈ ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಇನ್ನೇನು ಶಿವರಾತ್ರಿ ಬಂತ್ರಿ ಹತ್ತಿರ, ಆವಾಗ ನಯ ಶಿವನ ನೈವೇದ್ಯಕ್ಕೆ ಅಳ್ಳಿಟ್ಟು ಮಾಡಲೇಬೇಕು, ಉಸುಳಿ ಜೊತೆಗೆ ಅಳ್ಳಿಟ್ಟನ್ನ. ಹಾಗಾಗಿ ಈ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ, ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಬರೀ ಈಗ ಏನು ಮಾ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಫಸ್ಟಿಗೆ ಈಗ ನಾನು ಏನು ಮಾಡಿದ್ದೀನಿ ಅಂದರೆ, ನಾವು ಜಾಸ್ತಿ ಪ್ರಮಾಣದಾಗ ಮಾಡ್ತೀವಿ ಅಂತೇಳಿ ನಾವು ಒಟ್ಟಿಗೆನ ಮತ್ತು ಗೋಧಿ ಹುರುಗಡ್ಲೆ ಅಂತೇಳಿ ಬರ್ತಾವಲ್ಲ, ದುಂಡುಗಡ್ಲೆ ಹುರುಗಡ್ಲೆ ಅಂತೀವಲ್ಲ, ಆ ಕಡ್ಲೆನ ಎರಡನ್ನೂ ಹುರಿದು ಗಿರಣಿಗೆ ಹಾಕ್ಸ್ಕೊಂಬಂದು ಇಟ್ಟಿರ್ತೀವಿ ರೀ. ಅಂದ್ರೆ ಮಿಲ್ಲಿಗೆ ಹಾಕ್ಸ್ಕೊಂಬಂದು ಹಿಟ್ಟು ಮಾಡಿ ಇಟ್ಕೊಂಡಿರ್ತೀವಿ. ಇಲ್ಲ ಇದು ಇಲ್ಲ ಈ ಥರ ಹುರಿದಿದ್ದು ಹಿಟ್ಟಿಲ್ಲಪ್ಪ ಅಂದಾಗ ಏನು ಮಾಡ್ಬೇಕು ಅಂದ್ರೆ, ಬರೀ ಗೋಧಿ ಹಿಟ್ಟು ಇರುತ್ತಲ್ಲ ರೀ, ಅದು ಅದ್ರ ಒಂದು ಕಾಲು ಭಾಗದಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ತುಪ್ಪದೊಳಗೆ ಫ್ರೈ ಮಾಡಿಕೊಂಡು ಮಾಡ್ಬೋದು. ಹಂಗೆ ಮಾಡಿದರೂ ಬರ್ತೈತಿ. ಆದರೆ ನಾವು ಜಾಸ್ತಿ ಜಾಸ್ತಿ ಮಾಡೋದ್ರಿಂದ ಈ ಥರ ಒಟ್ಟಿಗೆ ಹಾಕ್ಸ್ಬಿಟ್ಟಿರ್ತೀವಿ. ಗೋಧಿನ ಮತ್ತು ಕಡಲೆನ ಹುರಿದು ಮಿಲ್ಲಿಗೆ ಹಾಕ್ಸ್ಕೊಂಬಂದು ಹಿಟ್ಟು ಮಾಡಿ ಇಟ್ಕೊಂಡಿರ್ತೀವಿ. ಮತ್ತು ಅದಕ್ಕೆ ಬೆಲ್ಲ ಬೇಕು ರೀ, ಮುಕ್ಕಾಲು ಕಪ್ಪು. ಒಂದು ಕಪ್ ಹಿಟ್ಟು ತೊಗೊಂಡು ನಾನು ಈ ಕಪ್ಪಲ್ಲಿ, ಅದ್ರದ್ದು ಮುಕ್ಕಾಲು ಕಪ್ಪು ಬೆಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಬೇಕು ರೀ. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ. ಸಾರಿ, ನಾ ಇದ್ರೊಳಗೆ ಏಲಕ್ಕಿ ಪುಡಿ ತೋರಿಸ್ಲಿಲ್ಲ. ಬರೀ ಈಗ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋಣ. ಫಸ್ಟಿಗೆ ಒಂದು ಬಾಣಲಿ ಇಟ್ಕೋರಿ, ಇಟ್ಕೊಂಡು ಬೆಲ್ಲನ ಸ್ವಲ್ಪ ನೀರು ಹಾಕಿ ಕರ್ಗಕ್ಕೆ ಬಿಡಿರಿ. ಅಂದ್ರೆ ಪೂರ್ತಿ ಗಟ್ಟಿ ಪಾಕ ಏನು ಬೇಡ, ಎಳೆ ಪಾಕನೂ ಬೇಡ, ಜಸ್ಟ್ ಅದು ಬೆಲ್ಲ ಕರಗಬೇಕು ರೀ ನೀರೊಳಗೆ. ಕರಗಿ ಸ್ವಲ್ಪ ಒಂಚೂರು ತಿಕ್ನೆಸ್ ಥರ ಬಂದರೆ ಸಾಕು, ಅಷ್ಟು ಕುದಿಸಿದ್ರೆ ಸಾಕು, ರೆಡಿ ಆಗುತ್ತೆ. ಈ ಥರ ಇದನ್ನು ಕುದಿಸಿ ಬೆಲ್ಲದ್ದು ನೀರು ಮಾಡ್ಕೋಬೇಕು ರೀ, ಪಾಕ ಮಾಡ್ಕೋಬೇಕು. ಈಗ ಮಾಡಿಂದ ಇದ್ರೊಳಗೆ ಏನಾದರೂ ಕಡ್ಡಿ ಕಸರು ಕ ಏನಾದರೂ ಇದ್ದೇ ಇರ್ತೈತಿ ಬೆಲ್ಲ ಅಂದಮೇಲೆ. ಈಗ ನಾನು ಹಾಕಿರೋದು ಆಗೆ ಆರ್ಗ್ಯಾನಿಕ್ ಬೆಲ್ಲ, ಹಾಗಾಗಿ ಕಲರ್ ಸ್ವಲ್ಪ ಹಂಗೈತ್ರಿ ಅದು. ಈಗ ಮಾಮೂಲಿ ಆದ್ರೆ ಸ್ವಲ್ಪ ಯೆಲ್ಲೋಯಿಶು ಗೋಲ್ಡ್ ಕಲರ್ ಬೆಲ್ಲ ಇರುತ್ತಲ್ಲ, ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಕಲರ್ ಸ್ವಲ್ಪ ಈ ಥರ ಬ್ಲ್ಯಾಕ್ ಮೇಲೆ ಈ ಥರ ಐತಿ. ಈಗ ನೋಡಿರಿ ಅದಿಷ್ಟು ರೆಡಿ ಆಯಿತು. ಈಗ ಅದನ್ನ ಸ್ವಲ್ಪ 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 ಹಾಕ್ಕೊಂಡು ಆ ಹಿಟ್ಟಿನಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಬರಬೇಕು. ನೆನಪಿರಲಿ, ಒಟ್ಟಿಗೆ ಹಾಕಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಸ್ವಲ್ಪ ಹಾಕಿರಿ ಮಿಕ್ಸ್ ಮಾಡಿರಿ, ಸ್ವಲ್ಪ ಹಾಕಿರಿ ಮಿಕ್ಸ್ ಮಾಡಿರಿ, ಆ ಥರ ಮಾಡ್ಕೊಂಡು ಬರಬೇಕು. ಯಾಕಂದ್ರೆ ಇದು ಬೆಲ್ಲದ್ದು ನೀರೆಲ್ಲ ಪಾಕ ಎಲ್ಲ ಹಾಕಿದ ಮೇಲೆ ಜಿಗಿ ಬರಾಕತ್ತೈತೆ ಹಿಟ್ಟು, ಹಾಗಾಗಿ ಒಟ್ಟಿಗೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದ್ರೆ ಅದು ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಆ ಪ್ರಮಾಣಕ್ಕೆ ಅಳತೆ ಪ್ರಕಾರ ತೊಗೊಂಡಿರ್ತೀವಲ್ಲ ಅದ್ರಂಗೆನ ಮಾಡಬೇಕು, ಆವಾಗ ಪರ್ಫೆಕ್ಟ್ ಬರ್ತೈತಿ ಅಳ್ಳಿಟ್ಟು ಅನ್ನೋದು. ಪೂರ್ತಿಯಾಗಿ ಕೈಗೆ ಅಂಟಂಗೆ ಅಂಟು ಅಂಟು ಥರನೂ ಬರೋದಿಲ್ಲ, ಫುಲ್ ಗಟ್ಟಿನೂ ಆಗೋದಿಲ್ಲ, ಸಾಫ್ಟಾಗಿ ಮೆದುವಾಗಿ ಭಾರಿ ಮಸ್ತ್ ಬರ್ತಾವೆ ರೀ. ಈಗ ನೋಡಿರಿ, ನಾನು ಅದಕ್ಕೆ ಇಷ್ಟನ್ನು ಹಾಕ್ಕೊಂಡೆ ಹಾಕ್ಕೊಂಡು ಈ ಥರ ಬಿಸಿ ಭಾಳ ಇರುತ್ತೆ, ಹಾಗಾಗಿ ಒಂದು ಸ್ಪೂನ್ ಸಹಾಯದಿಂದನ ಈ ಥರ ಮಿಕ್ಸ್ ಮಾಡ್ಕೊರಿ ಮೊದಲು ಮೊದಲಿಗೆ. ಆಮೇಲೆ ಸ್ವಲ್ಪ ಅದೆಲ್ಲ ಗಟ್ಟಿ ಗಟ್ಟಿ ಅನ್ಸಾಕತ್ತೈತೆ ಮಿಕ್ಸ್ ಆದಮೇಲೆ, ಅವಾಗ ಏನು ಮಾಡಿರಿ, ಸ್ಪೂನ್ ಬಿಟ್ಟು ಕೈಲೇ ಸರಿಯಾಗಿ ಮಿದ್ಕೋಬೇಕ್ರಿ. ಅಂದಾಗ ಉಂಡೆ ಅನ್ನೋದು ಹೆಂಗೆ ಕ್ರ್ಯಾಕ್ ಕ್ರ್ಯಾಕ್ ಬಿಡೋದಿಲ್ಲ. ಆಮೇಲೆ ಸಾಫ್ಟಾಗಿ ನೈಸಾಗಿ ಬರ್ತೈತಿ ಉಂಡೆ. ಹಾಗಾಗಿ ಈ ಥರ ಮಾಡ್ಕೋಬೇಕ್ರಿ. ಕೈಲೇ ಎಷ್ಟು ಸಾಧ್ಯನೋ ಅಷ್ಟು ತುಪ್ಪ ಹಾಕಿ ಹಾಕಿ ಮಿದ್ಕೋಬೇಕು. ನೋಡಿರಿ, ಈಗ ಸ್ಪೂನಲ್ಲೇ ಈ ಮಟ್ಟಿಗೆ ಆಗೋವರೆಗೂ ಮಿಕ್ಸ್ ಮಾಡ್ತಾನೆ ಇರ್ಬೇಕು ಅದನ್ನು. ಅಂದ್ರೆ ಒಣ ಹಿಟ್ಟು ಎಲ್ಲೂ ಕಾಣಿಸ್ಬಾರ್ದು, ಅದು ಬೆಲ್ಲದ ನೀರು ಜೊತೆಗೇ ಈ ಥರ ಮಿಕ್ಸ್ ಆಗಬೇಕು. ಇಷ್ಟುವರೆಗೆ ಆದಮೇಲೆ ಆಮೇಲೆ ಕೈಗೆ ಸ್ವಲ್ಪ ಸ್ವಲ್ಪ ತುಪ್ಪ ಹಚ್ಚಿ ಹಚ್ಚಿ ಅದನ್ನ ಏನದು ಉಂಡಿದು ರೆಡಿ ಆಗೈತಲ್ರಿ ಬೆಲ್ಲದ ಹಿಟ್ಟು, ಅದನ್ನು ಮಿದ್ಕೊಂತ ಹೋಗ್ಬೇಕು. ಈಗ ನಾನು ವಿಡಿಯೋದಲ್ಲಿ ತೋರ್ಸಾಕತ್ತೀನಲ್ಲ ಆ ಥರ ಒಂದು ಚೂರು ಚೂರು ಬೆಲ್ಲ ತುಪ್ಪ ಹಚ್ಕೊಳ್ಳೋದು, ಆ ಥರ ಮಿದ್ದಬೇಕು. ಬಿಸಿ ಇರತ್ತೆ, ಹುಷಾರಾಗಿ ಮಾಡ್ಕೋರಿ. ಅಷ್ಟೇ ಜಿಗಿ ಜಿಗಿ ಏನು ಜಿಗಿ ಇರುತ್ತೆ ರೀ ಅದು, ಯಾಕಂದ್ರೆ ನಾವು ಹುರಿದು ಗೋಧಿ ಹಿಟ್ಟು ಹುರಿದು ಕಡಲೆ ಹಿಟ್ಟಾಗಿರ್ತೈತಲ್ಲ, ಭಾಳ ಜಿಗುಟು ಅಂತಾರಲ್ಲ ಆ ಥರ ಇರ್ತೈತಿ. ಸ್ವಲ್ಪ ಹುಷಾರಾಗಿ ಮಾಡ್ಕೊರಿ, ಸಿಕ್ಕಾಪಟ್ಟೆ ಸುಡುತ್ತಿರ್ತೈತಿ. ಈ ಥರ ಮಾಡ್ಕೊಂಡ್ಮೇಲೆ ನೀಟಾಗಿ ಕೈಗೆ ಮತ್ತೆ ವಾಪಸ್ಸು ತುಪ್ಪ ಸವರ್ಕೊಂಡು ಒಂದೊಂದು ಒಂದೊಂದು ಉಂಡೆಯಾಗಿ ಕಟ್ಟೋದ್ರಿ. ಈಗ ನೋಡ್ತಿರ್ಬೋದು ನೀವು ಹೆಂಗಾಯ್ತು ಅನ್ನೋದು, ಎಷ್ಟು ಮಸ್ತಾಗಿ ಬಂದೈತೆ ನೋಡಿರಿ. ನೋಡಿರಿ, ಈ ಥರ ಬಿದ್ದುಕೊಂಡಿಂದ ಈ ಥರ ರೆಡಿ ಆಯಿತು ಉಂಡೆ ಕಟ್ಟೋಕೆ. ಇದು ನಮ್ಮ ಸೈಡೆಲ್ಲ ನಾಗರ ಪಂಚಮಿಯಾಗನ ನಾಗಪ್ಪಗೆ ನೈವೇದ್ಯಕ್ಕೆ ಅಂತೇಳಿ ಅಳ್ಳಿಟ್ಟ ಮಾಡ್ತಾರೆ. ಆಮೇಲೆ ಶಿವರಾತ್ರಿಗೆ ಶಿವನಿಗೂ ಪ್ರ ನೈವೇದ್ಯ ಅಂತೇಳಿ ಅಳ್ಳಿಟ್ಟು ಮತ್ತು ಉಸುಳಿ ಮಾಡ್ತಾರೆ. ಇಷ್ಟು ಈಸಿಯಾಗಿ ನೋಡಿರಿ ಮಾಡೋದೇನು ಕಷ್ಟ ಇಲ್ಲ. ಕಷ್ಟ ಇಲ್ಲ ಅಂದರೂ ಕೂಡ ಸ್ವಲ್ಪ ಕರೆಕ್ಟಾಗಿ ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿ ಬರ್ತೈತಿ. ಈಗ ಈಗ ಈ ಥರ ಸ್ವಲ್ಪ ಸ್ವಲ್ಪ ಕೈಗೆ ತುಪ್ಪ ಸವರಿ ಆ ಥರ ಉಂಡೆ ಕಟ್ಬೇಕು ನೋಡಿರಿ, ಏನು ಮಸ್ತಾಗಿ ಬರಾಕತ್ತೇವು. ಅಳ್ಳಿಟ್ಟು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಕಡೆ ಭಾಳ ಫೇಮಸ್ ರೀ ಇದು. ಇದ್ರ ಜೊತೆಗೆ ಹೆಸ್ರು ಕಾಳಿಂದು ಉಸುಳಿ, ಆಮೇಲೆ ಕಡಲೆಕಾಳಿಂದು ಉಸುಳಿ ಭಾರಿ ಹೇಳಿ ಮಾಡಿಸ್ದಂಗೆ ರೀ, ಪರ್ಫೆಕ್ಟ್ ಮ್ಯಾಚ್. ನಾನು ಅದನ್ನು ಮತ್ತು ಇನ್ನೊಂದು ಸರಿ ಯಾವಾಗಾದ್ರೂ ತೋರಿಸ್ತೀನಿ ಸ್ನೇಹಿತರೆ. ಸದ್ಯಕ್ಕೆ ಹಬ್ಬ ಇನ್ನು ಎರಡು ಮೂರು ದಿನ ಐತಲ್ಲ, ಹಾಗಾಗಿ ಅಳ್ಳಿಟ್ಟು ಶೇರ್ ಮಾಡೋಣ ಅಂದ್ಕೊಂಡು ಈ ವಿಡಿಯೋ ಈ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ನೋಡ್ತಿರ್ಬೋದು ನೀವು ಉಂಡೆ ಏನು ಮಸ್ತಾಗಿ ಬರಾಕತ್ತೇವೆ ಅಂತೇಳಿ. ಅಳ್ಳಿಟ್ಟು ಸಾಫ್ಟಾಗಿ ಒಂದೆಲ್ಲೂ ಕ್ರ್ಯಾಕ್ ಇಲ್ಲ ನೋಡಿರಿ, ಮಸ್ತಾಗಿ ಬಂದವು, ಪರ್ಫೆಕ್ಟಾಗಿ ಬಂದವು. ನೀವು ಒಂದ್ಸರಿ ಟ್ರೈ ಮಾಡಿರಿ. ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಹೊಸದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ ನೋಡಿ ಸ್ನೇಹಿತರೆ. ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಇಷ್ಟೇ ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ದೀನಿ. ಇಷ್ಟು ಉಂಡೆ ಆಗಿದ್ದಾವು, ಒಂದು ಹತ್ತು ಉಂಡೆ ಆಗಿದ್ದಾವು ಅಳ್ಳಿಟ್ಟು ಉಂಡೆ. ಓಕೆ, ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.